ಮತ್ತು ಅಲೋಹಗಳ ಅಧ್ಯಾಯದಲ್ಲಿ ರಾಸಾಯನಿಕ ಧಾತುಗಳು ಎಷ್ಟು ವಿಧಗಳು? ಮೂರು ವಿಧಗಳು. ಸೊ ಈಗಾಗಲೇ ಏನಪ್ಪಾ ಅಂದ್ರೆ ಲೋಹ ಅಂದ್ರೆ ಏನೋ ಡೆಫಿನೇಷನ್ ನೋಡಿದೀವಿ. ಈಗ ಎರಡನೇದು ಏನಪ್ಪಾ ಅಂದ್ರ ಅಲೋಹಗಳು. ಸೊ ಅಲೋಹಗಳ ಅಂದ್ರೆ ಏನು ಅನ್ನೋದನ್ನ ನೋಡ್ಬೇಕು. ಓಕೆ, ಸೊ ಫಸ್ಟ್ ಏನಪ್ಪಾ ಅಂದ್ರ ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡು, ಅಂದ್ರೆ ಅತ್ಯಂತ ಹೊರ ಕವಚದಲ್ಲಿರ್ತಕ್ಕಂತಹ ಧಾತು ಏನ್ ಮಾಡ್ತದಪ್ಪ ಅಂದ್ರೆ ಎಲೆಕ್ಟ್ರಾನ್ ಅನ್ನ ಸ್ವೀಕಾರ ಮಾಡುತ್ತೆ. ಸೊ ಸ್ವೀಕಾರ ಮಾಡಿದಾಗ ಏನಾಗತ್ತೆ ಅಂದ್ರೆ ಅದು ಋಣಾವೇಶವನ್ನ ಹೊಂದುತ್ತೆ. ಯಾವ ಆವೇಶ? ಋಣಾವೇಶವನ್ನ ಹೊಂದುತ್ತೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರ ಲೋಹೀಯ ಮೇಲ್ಮೈ ಹೊಳಪುಗಳನ್ನು ಹೊಂದಿರದ. ಹಾಗಾದ್ರೆ ಅಲೋಹಗಳು ಮೇಲ್ಮೈ ಹೊಳಪನ್ನ ಹೊಂದಿರಂಗಿಲ್ಲ. ಆದ್ರೆ ಅಯೋಡಿನ್ ಅನ್ನ ಹೊರತುಪಡಿಸಿ ಅಂತ ಹೇಳ್ತೀವಿ ನಾವು ಇಲ್ಲಿ. ಸೊ ಒಟ್ಟಾರೆ ಏನಪ್ಪಾ ಅಂದ್ರ ಮೇಲ್ಮೈ ಹೊಳಪನ್ನ ಹೊಂದಿರಲ್ಲ ಬಹುತೇಕ ಅಲೋಹಗಳು. ಹಾಗೆ ಏನಪ್ಪಾ ಅಂದ್ರ ತನ್ಯತೆ ಕುಟ್ಯತೆ ಗುಣವನ್ನ ಹೊಂದಿರದ. ಅಂದ್ರೆ ಸಾಮಾನ್ಯವಾಗಿ ಲೋಹಗಳನ್ನ ಕುಟ್ಟಿದಾಗ ಹಾಳೆಯನ್ನಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬಡಿದು ಆ ತಂತಿಯನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅವು ಬಿದುರತೆ ಗುಣವನ್ನು ಹೊಂದಿರ್ತಾವ, ಪುಡಿ ಪುಡಿ ಆಗ್ತಾವ. ಆ ಕಾರಣಕ್ಕಾಗಿ. ಮತ್ತೆ ಏನಪ್ಪಾ ಅಂತಂದ್ರ ಉಷ್ಣ ಮತ್ತು ವಿದ್ಯುತ್ತಿನ ದುರ್ಬಲ ವಾಹಕಗಳಾಗಿರುವ ಅನ್ನೋದನ್ನ, ಅಂದ್ರೆ ತನ್ನ ಮೂಲಕ ಉಷ್ಣವನ್ನ ಹರಿಬಿಡುವುದಿಲ್ಲ ಧಾತು, ಹಾಗೆ ವಿದ್ಯುತ್ತನ್ನು ಕೂಡ ಹರಿಬಿಡುವುದಿಲ್ಲ. ಆದ್ರೆ ಒಂದನ್ನು ಹೊರತುಪಡಿಸಿ ಅಂತ ಹೇಳ್ತಾನೆ. ಯಾವುದು ಅಂದ್ರದು ಗ್ರಾಫೈಟ್ ಅಂತ ಹೇಳ್ತಾನೆ. ಅದು ವಿದ್ಯುತ್ತನ್ನ ಹರಿಬಿಡತ್ತಾ. ಸೊ ಇದು ಏನಪ್ಪಾ ಅಂತಂದ್ರ ಎಕ್ಸೆಪ್ಷನಲ್ ಅಂತ ಹೇಳ್ತೀವಿ. ಹೀಗೆ ವಿದ್ಯುತ್ತಿನ ಉಷ್ಣದ ದುರ್ಬಲ ವಾಹಕವಾಗಿರುವ ಮತ್ತು ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರ ಅಲೋಹಗಳ ನೀರಿನಲ್ಲಿ ಕರಗಿದಾಗ ಯಾವ ಆಕ್ಸೈಡ್ಗಳು ಅಂದ್ರ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನ ಏನ್ ಮಾಡ್ತಾವ? ಉಂಟು ಮಾಡ್ತಾವ. ಆ ಉಂಟು ಮಾಡುವ ರಾಸಾಯನಿಕ ಧಾತುಗಳಿಗೆ ಏನಂತ ಕರಿತೀವಿ ಅಂದ್ರ ಅಲೋಹಗಳು ಅಂತ ಹೇಳಿ ಕರಿತಕ್ಕಂಥದ್ದು. ಹಾಗಾದ್ರೆ ಅವುಗಳ ಉದಾಹರಣೆ ಹೇಳಿದ್ರ ಹೈಡ್ರೋಜನ್ ಇರ್ಬೋದು, ಆಕ್ಸಿಜನ್ ಇರ್ಬೋದು, ಕಾರ್ಬನ್, ನೈಟ್ರೋಜನ್, ಸಲ್ಫರ್, ಕ್ಲೋರಿನ್, ಇವೆಲ್ಲ ಯಾವುದಕ್ಕೆ ಉದಾಹರಣೆಗಳು? ಓಕೆ.